ಭಗವದ್ಗೀತೆ ಅಧ್ಯಾಯ 5, ಕರ್ಮಸಂನ್ಯಾಸಯೋಗ, ಶ್ಲೋಕ 24. ಯೋಂತಃ ಸುಖೋಂತರಾರಾಮಸ್ ತಥಾಂತರ್ಜ್ಯೋತಿರೇವ ಯಃ ಸ ಯೋಗಿ ಬ್ರಹ್ಮ ನಿರ್ವಾಣಂ ಬ್ರಹ್ಮಭೂತೋಧಿಗಚ್ಚತಿ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಯಹ ಯಾವ ಪುರುಷನು, ಏವ ನಿಶ್ಚಯ ಮಾಡಿ, ಅಂತಃ ಸುಖ ಅಂತರಾತ್ಮನಲ್ಲಿಯೇ ಸುಖ ಉಳ್ಳವನಾಗಿದ್ದಾನೋ, ಅಂತರಾರಾಮ ಅವನಲ್ಲಿಯೇ ರಮಿಸುವವನಾಗಿದ್ದಾನೆಯೋ, ತಥಾ ಹಾಗೂ, ಯಹ ಯಾರು, ಅಂತರ್ಜ್ಯೋತಿ ಆತ್ಮನಲ್ಲಿಯೇ ಜ್ಞಾನವುಳ್ಳವನಾಗಿದ್ದಾನೋ, ಸಹ ಅವನು, ಬ್ರಹ್ಮಭೂತಃ ಸಚ್ಚಿದಾನಂದ ಘನನಾದ ಪರಬ್ರಹ್ಮ ಪರಮಾತ್ಮನ ಜೊತೆಯಲ್ಲಿ ಏಕೀಭಾವವನ್ನು ಪಡೆದ, ಯೋಗಿ ಸಾಂಖ್ಯಯೋಗಿಯು, ಬ್ರಹ್ಮ ನಿರ್ವಾಣಂ ಶಾಂತ ಬ್ರಹ್ಮನನ್ನು ಅಧಿಗಚ್ಚತಿ ಪಡೆಯುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾವ ಪುರುಷನು ನಿಶ್ಚಯ ಮಾಡಿ ಅಂತರಾತ್ಮನಲ್ಲಿಯೇ ಸುಖವುಳ್ಳವನಾಗಿದ್ದಾನೋ, ಅವನಲ್ಲಿಯೇ ರಮಿಸುವವನಾಗಿದ್ದಾನೆಯೋ, ಹಾಗೂ ಯಾರು ಆತ್ಮನಲ್ಲಿಯೇ ಜ್ಞಾನವುಳ್ಳವನಾಗಿದ್ದಾನೋ ಅವನು ಸಚ್ಚಿದಾನಂದ ಘನನಾದ ಪರಬ್ರಹ್ಮ ಪರಮಾತ್ಮನ ಜೊತೆಯಲ್ಲಿ ಏಕೀಭಾವವನ್ನು ಪಡೆದ ಸಾಂಖ್ಯಯೋಗಿಯು ಶಾಂತ ಬ್ರಹ್ಮನನ್ನು ಪಡೆಯುತ್ತಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಪರಿಪೂರ್ಣನಾದವನು ವಿಷಯ ಸುಖಗಳಲ್ಲಿ ವಿಹರಿಸುವುದಿಲ್ಲ ಎಂಬುದು ಕೃಷ್ಣನ ಮೇಲಿನ ಮೂರು ಶ್ಲೋಕಗಳಿಂದ ಸ್ಪಷ್ಟವಾಗುತ್ತದೆ. ಬಯಕೆ, ಮಾನಸಿಕ ಉದ್ವೇಗಗಳು ಮತ್ತು ಭಾವೋದ್ರೇಕಗಳಾವುವೂ ಅವನಿಗಿರುವುದಿಲ್ಲ. ಅವುಗಳನ್ನೆಲ್ಲ ತ್ಯಜಿಸಿ ಯೋಗಿಯು ಅತೀತವಾದ ಪರಮಾನಂದವನ್ನು ಪಡೆಯುತ್ತಾನೆ ಎಂದು ಕೃಷ್ಣನು ಹೇಳುತ್ತಾನೆ. ಅಂತಹ ಸ್ಥಿತಿಯಲ್ಲಿರುವವನು ಆನಂದವನ್ನು ಅನುಭವಿಸುತ್ತಾನೆಯೇ ಎಂಬುದು ನಂಬಲು ಕಷ್ಟವಾಗುತ್ತದೆ. ಏಕೆಂದರೆ ಆನಂದವನ್ನು ಕೊಡುವ ಉಪಕರಣಗಳನ್ನೆಲ್ಲ ಆತ ತ್ಯಜಿಸಿರುತ್ತಾನೆ. ಆನಂದವನ್ನು ಗಳಿಸಲು ಅವನಿಗೆ ಬೇರೆ ಯಾವ ಕ್ಷೇತ್ರವೂ ಇಲ್ಲ. ಆಹಾರವನ್ನು ತ್ಯಾಗ ಮಾಡಿದ ಮೇಲೆ ತಿನ್ನುವುದರಲ್ಲಿ ಆನಂದವಾದರೂ ಇರುವುದು ಹೇಗೆ? ವಿಷಯ ಪ್ರಪಂಚವನ್ನೆಲ್ಲ ತ್ಯಜಿಸಿಬಿಟ್ಟ ಕೂಡಲೇ ಆನಂದವನ್ನು ಪಡೆಯಬಹುದು ಎನ್ನುವುದು ತರ್ಕಬದ್ಧವಾದ ಮಾತಲ್ಲ. ನಿದ್ದೆಯಂತೆ ಅದು ಜಾಡ್ಯದ ಪರಮಾವಧಿಯೋ ಏನೋ. ಆದರೆ ಪ್ರತಿಯೊಬ್ಬನೂ ಬಯಸುವುದು ಪೂರ್ಣಾನಂದವನ್ನು. ಇದನ್ನು ಗಳಿಸುವುದು ಹೇಗೆ? ಹಿಂದಿನ ಮೂರು ಶ್ಲೋಕಗಳಲ್ಲಿ ಕೃಷ್ಣನ ಪ್ರತಿಪಾದನೆಯನ್ನು ನಂಬುವುದು ಎಂದರೆ ಉತ್ಪ್ರೇಕ್ಷೆಯಾಗುತ್ತದೆಯಷ್ಟೇ. ಇಂತಹ ಅನುಮಾನಗಳನ್ನು ತೊಡೆದುಹಾಕಲು ಭಗವಂತನು ಇಲ್ಲಿ ಆತ್ಮದರ್ಶನದಿಂದುಂಟಾಗುವ ಲಾಭವನ್ನು ತಿಳಿಸುತ್ತಿದ್ದಾನೆ. ಜೀವವು ತನ್ನ ಸ್ವರೂಪ ಜ್ಞಾನವನ್ನು ಪಡೆದಾಗ ಆತ್ಮನಿಂದ ಆತ್ಮನಲ್ಲಿ ಪರಮಾನಂದವನ್ನು ಅನುಭವಿಸುತ್ತಾನೆ ಎಂದು ಈ ಶ್ಲೋಕದಲ್ಲಿ ಸೂಚಿಸಲಾಗಿದೆ. ಸಾಧಕನು ಆಸಕ್ತನಾಗಿ ಬಾಹ್ಯ ಪ್ರಪಂಚದ ವಿಷಯಗಳಲ್ಲಿ ವ್ಯವಹರಿಸುತ್ತಿದ್ದು ಯಾವ ರೀತಿಯ ತೊಂದರೆಗೂ ಒಳಗಾಗದೆ ಬದುಕುತ್ತಾನೆ. ಅವನ ಆಂತರಿಕ ಅನುಭವವು ವರ್ಣಾತೀತವಾದುದು.
ಅವನಿಗೆ ಜೀವನವೆಂದರೆ ಒಂದು ಆಟ, ಲೀಲಾಜಾಲವಾಗಿ ಅವನು ಬಾಳನ್ನು ನಡೆಸುತ್ತಾನೆ. ಅವನ ಆಂತರ್ಯವು ಶುದ್ಧ ಪ್ರಜ್ಞೆಯ ಬೆಳಕಿನಿಂದ ತುಂಬಿರುತ್ತದೆ. ಅಂತಹವನ ಮನಸ್ಸು ದಿವ್ಯ ಪ್ರಭೆಯಿಂದ ಬೆಳಗುತ್ತಿರುತ್ತದೆ. ಅವನು ಸಂಪೂರ್ಣವಾಗಿ ಮನಸ್ಸನ್ನು ಗೆದ್ದವನು. ತನಗೆ ಬೇಕಾದಾಗ ಹೊರ ಪ್ರಪಂಚಕ್ಕೆ ಬರುವನು, ಬೇಕಾದಾಗ ಒಳಗೆ ಆತ್ಮನಲ್ಲಿಗೆ ಹೋಗಿ ನೆಲೆಸುವನು. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡಿರುವ ಈತ ಬ್ರಹ್ಮಾನಂದದಲ್ಲೇ ಸದಾ ಇರುತ್ತಾನೆ.